ಪ್ರತಿದಿನ ದೇವರ ವಾಕ್ಯ.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಹದಿನಾರನೆಯ ವಾಕ್ಯ, ನಿಮ್ಮ ನಿಮ್ಮೊಳಗೆ ಏಕ ಮನಸ್ಸುಳ್ಳವರಾಗಿರ್ರಿ, ದೊಡ್ಡಸ್ತಿಕೆಯ ಮೇಲೆ ಮನಸ್ಸಿಡದೆ ದೀನರ ಸಂಗಡ ಬಳಕೆಯಾಗಿರ್ರಿ, ನಿಮ್ಮನ್ನು ನೀವೇ ಬುದ್ಧಿವಂತರೆಂದು ಎಣಿಸಿಕೊಳ್ಳಬೇಡಿರಿ. ಈ ವಾಕ್ಯದಲ್ಲಿ ಅಪೊಸ್ತಲನಾದಂಥ ಪೌಲನು ನಮಗೆ ಆಲೋಚನೆಯಾಗಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನಿಮ್ಮ ನಿಮ್ಮೊಳಗೆ ಏಕ ಮನಸ್ಸಾಗಿರಿ ಎಂಬುದಾಗಿ. ಕಾರಣ, ದೇವಜನರಲ್ಲಿ ಏಕಮನಸ್ಸಿರುವಾಗಲೇ ಅಲ್ಲಿ ದೇವರ ಪ್ರಸನ್ನತೆ, ದೇವರ ಮಹಿಮೆಯು ತಂಗುವುದಕ್ಕೆ ಸಾಧ್ಯ. ದೇವರು ಅಂತವರ ಮಧ್ಯದಲ್ಲಿ ವಾಸ ಮಾಡುತ್ತಾ ಅವರನ್ನು ಮುನ್ನಡೆಸುವುದಕ್ಕೆ ಸಾಧ್ಯ. ಈ ರೀತಿಯಾಗಿ ಎಲ್ಲರೂ ಏಕಮನಸ್ಸುಳ್ಳವರಾಗಿರಬೇಕು ಅಂದರೆ ಅವರಲ್ಲಿ ಇರಬಾರದೇ ಇರುವಂತಹ ಒಂದು ವಿಷಯವನ್ನ ಮುಂದೆ ಹೇಳುವವನಾಗಿ ದೊಡ್ಡಸ್ತಿಕೆಯ ಮೇಲೆ ಮನಸ್ಸಿಡದೆ ದೀನರ ಸಂಗಡ ಬಳಕೆಯಾಗಿರ್ರಿ ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಅಂದ್ರೆ ದೊಡ್ಡಸ್ತಿಕೆ, ನಾನು, ನನ್ನ ಮಾತು, ನನ್ನ ಆಲೋಚನೆ, ನನಗೆಲ್ಲರೂ ವಿಧೇಯರಾಗಬೇಕು, ನಾನು ಹೇಳುವುದನ್ನ ಕೇಳಬೇಕು, ನಾನು ಕೊಡುವಂತ ಆಲೋಚನೆ ಅನುಸರಿಸಬೇಕೆಂಬುದಾಗಿ ದೊಡ್ಡಸ್ತಿಕೆಯನ್ನ ತೋರದೆ ಅಥವಾ ನಿಮ್ಮ ಹಣವನ್ನ, ನಿಮ್ಮ ಜ್ಞಾನವನ್ನ, ನಿಮಗಿರುವಂತಹ ಬೇರೆ ಯಾವುದೇ ವಿಷಯಗಳನ್ನ ಹೇಳಿಕೊಂಡು ಉಬ್ಬಿಕೊಳ್ಳದೆ ದೀನರ ಸಂಗಡ ಕೂಡ ಬಳಕೆಯಾಗಿರ್ರಿ ಎಂಬುದಾಗಿ. ಅಂದ್ರೆ ದೀನರು ಕೂಡ, ಏನು ಇಲ್ಲದೇ ಇರುವವರು ಕೂಡ ನಿಮ್ಮ ಬಳಿಗೆ ಬಂದು ಮಾತನಾಡಿ ಸಂತೋಷಿಸುವಂತೆ, ಸ್ವತಂತ್ರವಾಗಿರುವಂತೆ ನೀವು ಅವರೊಟ್ಟಿಗೆ ಕೂಡ ಬಳಕೆಯಾಗಿರ್ರಿ, ನಡೆದುಕೊಳ್ಳಿರಿ ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಆ ರೀತಿಯಾಗಿ ಇರುವಾಗಲೇ ಏಕಮನಸ್ಸಿರುವುದಕ್ಕೆ ಸಾಧ್ಯವಾಗುವಂಥದ್ದು. ಇದು ಕುಟುಂಬದಲ್ಲಿ ಕೂಡ ಹೌದು, ಸಭೆಯಲ್ಲಿ ಕೂಡ ಹೌದು. ನಾವಿರುವಂಥ ಯಾವುದೇ ಒಂದು ಸ್ಥಳದಲ್ಲಾಗಿದ್ದರೂ ಅಲ್ಲಿ ಏಕಮನಸ್ಸಿರಬೇಕು ಅಂದರೆ ದೊಡ್ಡಸ್ತಿಕೆಯ ಮೇಲೆ ಮನಸ್ಸಿಡದೆ ಎಲ್ಲರನ್ನೂ ಸಮಭಾವದಿಂದ ನೋಡುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆದರೆ ಈ ರೀತಿಯಾಗಿ ಕೆಲವರು ಇರುವುದಿಲ್ಲ. ನಾವು ಅವರ ಸಂಗಡ ಇರುವುದಾ, ನಾವು ಅವರ ಹಂತಕ್ಕೆ ಇಳಿಯುವುದಾ, ನಮ್ಮ ಹಂತವೇನು, ನಮಗಿರುವಂತಹ ಸ್ಥಾನವೇನು, ನಮ್ಮ ಬುದ್ಧಿ ಏನು, ನಮಗಿರುವಂತಹ ಅನುಭವಗಳೇನು ಎಂಬುದಾಗಿ ಉಬ್ಬಿಕೊಳ್ಳುವಂಥವರು ಇರುತ್ತಾರೆ. ಅಂಥವರ ವಿಷಯವಾಗಿ ಮುಂದೆ ಹೇಳುತ್ತಾ, ನಿಮ್ಮನ್ನು ನೀವೇ ಬುದ್ಧಿವಂತರೆಂದು ಎಣಿಸಿಕೊಳ್ಳಬೇಡಿ ಎಂಬುದಾಗಿ ಆಲೋಚನೆಯನ್ನ ಕೊಡುತ್ತಾ ಇದ್ದಾನೆ. ಆ ರೀತಿಯಾಗಿ ಉಬ್ಬಿಕೊಳ್ಳುವಂಥವರು ತಮ್ಮನ್ನು ತಾವೇ ಬುದ್ಧಿವಂತರೆಂಬುದಾಗಿ ಅಂದುಕೊಳ್ಳುತ್ತಾ ಇದ್ದಾರೆ. ಅಂದ್ರೆ ನಮಗೆಲ್ಲ ಗೊತ್ತು, ನಮಗೆಲ್ಲ ತಿಳಿದಿದೆ, ನಮಗೆ ತಿಳಿಯದೇ ಇರುವುದು ಏನಿದೆ ಎಂಬುದಾಗಿ ತಮ್ಮನ್ನು ತಾವೇ ಅತಿ ಬುದ್ಧಿವಂತರು ಎಂಬುದಾಗಿ ಎಣಿಸುವುದರಿಂದಲೇ ದೀನ ಭಾವ ಇಲ್ಲ, ಎಲ್ಲರೊಟ್ಟಿಗೆ ಒಂದಾಗುವಂತ ಮನಸ್ಥಿತಿ ಇಲ್ಲ. ದೊಡ್ಡಸ್ತಿಕೆಯ ಮೇಲೆ ಮನಸ್ಸಿಟ್ಟು ತುಚ್ಛವಾದ ವರ್ತನೆಗಳಿಂದ ದೇವರಿಗೆ ದುಃಖ ಮಾಡಿ ತಿರಸ್ಕಾರವನ್ನ ಹೊಂದುವಂತವರು ಅನೇಕರಿದ್ದಾರೆ. ವಿಶ್ವಾಸಿಗಳ ಮಧ್ಯದಲ್ಲಿ, ಸೇವಕರ ಮಧ್ಯದಲ್ಲಿ, ಕುಟುಂಬಗಳಲ್ಲಿ, ಈ ರೀತಿಯಾಗಿ ಹಲವಾರು ಸ್ಥಳಗಳಲ್ಲಿ ಇಂತಹ ಜನರನ್ನ ಕಾಣಬಹುದಾಗಿದೆ. ಆದರೆ ನೀವಾದರೂ ಈ ರೀತಿಯಾಗಿರದೆ ಏಕ ಮನಸ್ಸುಳ್ಳವರಾಗಿರುವಂತೆ ದೊಡ್ಡಸ್ತಿಕೆಯ ಮೇಲೆ ಮನಸ್ಸಿಡದೆ ದೀನರ ಸಂಗಡ ಬಳಕೆಯಾಗಿರ್ರಿ. ನಿಮ್ಮನ್ನೇ ನೀವೇ ಬುದ್ಧಿವಂತರೆಂಬುದಾಗಿ ಎಣಿಸಿಕೊಳ್ಳದೆ ದೇವರ ಮುಂದೆ ಪೂರ್ಣವಾಗಿ ಸಮರ್ಪಿಸಿ ಪವಿತ್ರಾತ್ಮನಿಗೆ ಒಪ್ಪಿಸಿಕೊಟ್ಟು ಜೀವಿಸುವುದಾದರೆ ಖಂಡಿತವಾಗಿ ದೇವರು ನಿಮ್ಮ ಮೂಲಕವಾಗಿ ತನ್ನ ಮಹಿಮೆಯನ್ನು ತೋರ್ಪಡಿಸುತ್ತಾರೆ. ನೀವಿರುವಂಥ ಸ್ಥಳದಲ್ಲಿ ಆತನ ಪ್ರಸನ್ನತೆ, ಆತನ ಮಹಿಮೆ ಇಳಿದು ಬರುತ್ತದೆ. ಅದ್ಭುತ ಕಾರ್ಯಗಳು, ವಿಶೇಷವಾದಂಥ ಸೂಚಕ ಕಾರ್ಯಗಳು ನಿಶ್ಚಯವಾಗಿ ನಡೆಯಲಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಏಕಮನಸ್ಸುಳ್ಳವರಾಗಿ ದೇವರ ಸ್ವಭಾವದಲ್ಲಿಯೂ ವರ್ತನೆಯಲ್ಲಿಯೂ ಮುನ್ನಡೆಯುವಂತೆ ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದ ಮೂಲಕ ನಿನ್ನ ಮಟ್ಟಿಗೆ ಸ್ಪಷ್ಟವಾಗಿ ಮಾತನಾಡಿದ್ದೀಯಾ. ನಾವು ಏಕ ಮನಸ್ಸುಳ್ಳವರಾಗಿರಬೇಕು. ಅದಕ್ಕಾಗಿ ದೊಡ್ಡಸ್ತಿಕೆಯ ಮೇಲೆ ಮನಸ್ಸಿಡದೆ ದೀನರ ಸಂಗಡ ಬಳಕೆಯಾಗಿದ್ದು ನಮ್ಮನ್ನೇ ನಾವೇ ಬುದ್ಧಿವಂತರೆಂಬುದಾಗಿ ಎಣಿಸಿಕೊಳ್ಳದೆ ನಿನ್ನ ಮುಂದೆ ತಗ್ಗಿಸಿ ಸಮರ್ಪಿಸಿ ವಿಧೇಯತೆಯಿಂದ ನಡೆದುಕೊಳ್ಳುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನ ಮಕ್ಕಳು ಕರ್ತನೆ ಈ ಸ್ವಭಾವಕ್ಕೆ ಒಪ್ಪಿಸಿ ಕೊಟ್ಟಿರುವುದರಿಂದ ನಿನ್ನ ಪ್ರಸನ್ನತೆ, ನಿನ್ನ ಮಹಿಮೆ ಅವರನ್ನು ಆವರಿಸಿಕೊಳ್ಳಲಿ. ಪರಿಶುದ್ಧಾತ್ಮನ ಬಲವು ತುಂಬಲಿ. ಅಪ್ಪ ತಂದೆಯೇ, ನೀನು ಇಳಿದು ಬಾ ರಾಜ, ನಿನ್ನ ಮಕ್ಕಳ ಕೈ ಹಿಡಿದವರನ್ನ ಮುನ್ನಡೆಸು, ತಡೆಗಳನ್ನು ಮುರಿದು ಹಾಕು, ರೋಗಗಳನ್ನು ನೀಗಿಸು ಕರ್ತನೆ. ಪರಿಪೂರ್ಣ ಬಿಡುಗಡೆಯನ್ನು ಅನುಗ್ರಹಿಸು. ಸೈತಾನನ ಬಾಧೆಗಳು, ಎಲ್ಲ ಹೊರೆಗಳು ನೀಗಿ ಹೋಗಲಿ. ಜೀವಿತದಲ್ಲಿರುವಂತಹ ತಡೆಗಳು ನೀಗಿ ಹೋಗಲಿ. ಅದ್ಭುತವಾಗಿ ನಡೆಸಿ ಆಶೀರ್ವದಿಸಿ ಮಹಿಮೆಯಾಗಿ ಕರ್ತನೆ ಜೀವಿತಗಳನ್ನು ಉದ್ಧರಿಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಯನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.